ಡೊನಾಲ್ಡ್ ಟ್ರಂಪ್ಗೆ ಚೀನಾ ತಿರುಗೇಟು. ಅಮೆರಿಕ ವಿರುದ್ಧ ಚೀನಾ ಬಿಗ್ ಪ್ರತೀಕಾರ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ಗೆ ಚೀನಾ ತಿರುಗೇಟು ನೀಡಿದೆ. ತನ್ನ ವಿರುದ್ಧ ಆಮದು ಸುಂಕ ಹೆಚ್ಚಿಸಿದ ಅಮೆರಿಕದ ವಿರುದ್ಧ ಡ್ರ್ಯಾಗನ್ ರಾಷ್ಟ್ರ ಪ್ರತೀಕಾರವನ್ನ ತೀರಿಸಿಕೊಂಡಿದೆ. 2 ದಿನಗಳ ಹಿಂದಷ್ಟೇ ಚೀನಾದ ಸರಕುಗಳ ಮೇಲಿನ ಆಮದು ಸುಂಕವನ್ನ 10% ಅಮೆರಿಕ ಏರಿಸಿತ್ತು. ಇದಕ್ಕೆ ಈಗ ಚೀನಾ ತಿರುಗೇಟು ನೀಡಿದ್ದು, ಅಮೆರಿಕದಿಂದ ಆಮದಾಗುವ ಕೆಲ ಸರಕುಗಳ ಮೇಲೆ 10% ರಿಂದ 15%ರವರೆಗೂ ಸುಂಕವನ್ನ ಹೆಚ್ಚಿಸುವುದಾಗಿ ಘೋಷಿಸಿದ್ದು, ವಿಶ್ವದ ದೊಡ್ಡಣ್ಣನ ವಿರುದ್ಧ ಡ್ರ್ಯಾಗನ್ ರಾಷ್ಟ್ರ ತೊಡೆ ತಟ್ಟಿದೆ. ಅದಲ್ಲದೆ ಟೆಕ್ ದೈತ್ಯ ಗೂಗಲ್ ವಿರುದ್ಧ ಕೂಡ ತನಿಖೆ ಪ್ರಾರಂಭಿಸುವ ಮೂಲಕ ಅಮೆರಿಕಕ್ಕೆ ಚೀನಾ ಶಾಕ್ ಅನ್ನ ನೀಡಿದೆ. ಹೌದು, ಚೀನಾದ ವಿದೇಶಾಂಗ ಸಚಿವಾಲಯ ಮಂಗಳವಾರ ಅಮೆರಿಕದ ಕಲ್ಲಿದ್ದಲು ಮತ್ತು LNG ಮೇಲೆ 10% ಸುಂಕವನ್ನು ವಿಧಿಸುವುದಾಗಿ ಘೋಷಿಸಿದೆ. ಇದರ ಜೊತೆ ಕಚ್ಚಾ ತೈಲ, ಕೃಷಿ ಉಪಕರಣಗಳು ಮತ್ತು ಕಾರುಗಳ ದೊಡ್ಡ ಸ್ಥಳಾಂತರದ ಮೇಲೆ 10% ಸುಂಕವನ್ನು ಹೆಚ್ಚುವರಿಯಾಗಿ ವಿಧಿಸಲಾಗುವುದು ಅಂತ ಹೇಳಿದೆ. ಅದಲ್ಲದೆ ಇದೇ ವೇಳೆ ಅಮೆರಿಕದ ವಿರುದ್ಧ ಕಿಡಿಕಾರಿರುವ ಚೀನಾ, ಅಮೆರಿಕದ ಏಕಪಕ್ಷೀಯ ಸುಂಕ ಹೆಚ್ಚಳ ವಿಶ್ವ ವ್ಯಾಪಾರ ಸಂಸ್ಥೆಯ ನಿಯಮಗಳನ್ನು ಗಂಭೀರವಾಗಿ ಉಲ್ಲಂಘಿಸುತ್ತೆ ಅಂತ ಹೇಳಿದೆ. ಡೊನಾಲ್ಡ್ ಟ್ರಂಪ್ ವಿರುದ್ಧ ಕಿಡಿಕಾರಿದ ಚೀನಾ. ಜಾಗತಿಕ ಪೈಪೋಟಿಗೆ ಬಿದ್ದ ಚೀನಾ ಅಮೆರಿಕ. ಟ್ರಂಪ್ ಅವರ ನಿರ್ಧಾರ ಸಮಸ್ಯೆಗಳನ್ನು ಪರಿಹರಿಸಲ್ಲ, ಚೀನಾ ಮತ್ತು ಅಮೆರಿಕ ನಡುವಿನ ಸಾಮಾನ್ಯ ಆರ್ಥಿಕ ಮತ್ತು ವ್ಯಾಪಾರ ಸಹಕಾರಕ್ಕೂ ಹಾನಿಯನ್ನ ಉಂಟು ಮಾಡುತ್ತೆ ಅಂತ ಹೇಳಿದೆ. ಚೀನಾದಿಂದ ಆಮದು ಮಾಡಿಕೊಳ್ಳುವ ಸರಕುಗಳ ಮೇಲೆ ಡೊನಾಲ್ಡ್ ಟ್ರಂಪ್ 10% ಸುಂಕವನ್ನ ಹೇರಿದ ಬಳಿಕ ಚೀನಾ ಈ ಕ್ರಮವನ್ನ ತೆಗೆದುಕೊಂಡಿದೆ. ಎರಡು ದೇಶಗಳ ನಡುವೆ ಈಗಾಗಲೇ ಹಲವು ವಿಚಾರಗಳಲ್ಲಿ ಪೈಪೋಟಿ ನಡೀತಾ ಇದೆ. ಎಐ, ಸೇನೆ, ಬಾಹ್ಯಾಕಾಶ ತಂತ್ರಜ್ಞಾನದಲ್ಲಿ ಎರಡು ದೇಶಗಳು ಬಿರುಸಿನ ಸ್ಪರ್ಧೆಗೆ ಇಳಿದಿವೆ. ಈಗ ವ್ಯಾಪಾರ ಯುದ್ಧಕ್ಕೂ ಕೂಡ ಎರಡು ದೇಶ ಇಳಿದಿರುವುದು ಕುತೂಹಲವನ್ನ ಕೆರಳಿಸಿದೆ. ಗೂಗಲ್ಗೂ ಶಾಕ್ ನೀಡಿದ ಡ್ರ್ಯಾಗನ್ ರಾಷ್ಟ್ರ. ಕೇವಲ ಸುಂಕ ಹೆಚ್ಚಳ ಮಾತ್ರವಲ್ಲದೆ ಅಮೆರಿಕದ ಟೆಕ್ ದೈತ್ಯ ಗೂಗಲ್ ವಿರುದ್ಧ ನಂಬಿಕೆ ವಿರೋಧಿ ಉಲ್ಲಂಘನೆಯ ಆರೋಪದ ಮೇಲೆ ತನಿಖೆಯನ್ನ ನಡೆಸುವುದಾಗಿ ಚೀನಾ ಘೋಷಿಸಿದೆ. ಆದರೆ ತನಿಖೆ ಯಾವುದರ ಬಗ್ಗೆ ಎಂಬುದರ ವಿವರವನ್ನ ಸ್ಪಷ್ಟವಾಗಿ ತಿಳಿಸಿಲ್ಲ. ಆದರೆ ಚೀನಾದಲ್ಲಿ ಗೂಗಲ್ ಸರ್ಚ್ ಎಂಜಿನ್ ಅನ್ನ ಬ್ಯಾನ್ ಮಾಡಲಾಗಿದೆ. ಆದರೆ ಗೂಗಲ್ ಕಂಪನಿಯು ಚೀನಾದ ಜಾಹೀರಾತುದಾರರು ಸೇರಿ ಸ್ಥಳೀಯ ಪಾಲುದಾರರ ಜೊತೆ ಕೆಲಸವನ್ನ ಮಾಡ್ತಾ ಇದೆ. ಈಗ ತನಿಖೆ ಆರಂಭವಾಗಿರುವುದರಿಂದ ಗೂಗಲ್ಗೆ ಸಂಪೂರ್ಣ ನಿಷೇಧ ಹೇರುವ ನಿರೀಕ್ಷೆ ಇದ್ದು, ಗೂಗಲ್ ಎದೆಯಲ್ಲಿ ಢವ ಢವ ಶುರುವಾಗಿದೆ. ಚೀನಾದಿಂದ ಹಲವು ಸಂಸ್ಥೆಗಳಿಗೆ ನಿರ್ಬಂಧ. ಚೀನಾ ಕ್ರಮದಿಂದ ಕುಸಿದ ಯುಹಾನ್ ಮೌಲ್ಯ.
ಇನ್ನು ಟಂಗ್ಸ್ಟನ್ ಸಂಬಂಧಿತ ವಸ್ತುಗಳ ಮೇಲಿನ ರಫ್ತಿಗೆ ಚೀನಾ ನಿಯಂತ್ರಣ ಹೇರಿದ್ದು, ಕ್ಯಾಲ್ವಿನ್ ಕ್ಲೇನ್ನ ಮಾಲೀಕ ಸಂಸ್ಥೆ PVH corporation ಮತ್ತು ಇಲ್ಯುಮಿನಾ INCಯನ್ನ ವಿಶ್ವಾಸಾರ್ಹವಲ್ಲದ ಘಟಕದ ಪಟ್ಟಿಗೆ ಚೀನಾ ಸೇರಿಸಿದೆ. ಇದರ ಜೊತೆ ಅನೇಕ ಹೊಸ ಹೊಸ ವ್ಯಾಪಾರ ಕ್ರಮಗಳನ್ನು ಚೀನಾ ಘೋಷಿಸಿದ್ದು, ಅಮೆರಿಕ ಸೇರಿ ಜಗತ್ತಿನ ಮೇಲೆ ಪರಿಣಾಮ ಬೀರುವ ನಿರೀಕ್ಷೆ ಇದೆ. ಅಮೆರಿಕದ ಸರಕುಗಳ ಮೇಲೆ ಸುಂಕ ವಿಧಿಸಿದ ಬೆನ್ನಲ್ಲೇ ಡಾಲರ್ ಎದುರು ಯುಹಾನ್ ಕರೆನ್ಸಿ ಮೌಲ್ಯ 0.3ರಷ್ಟು ಕುಸಿದಿದೆ. ಅದಲ್ಲದೆ ಚೀನಾದ ಷೇರು ಮಾರುಕಟ್ಟೆ ಕೂಡ ಕುಸಿದಿದ್ದು, ಹೂಡಿಕೆದಾರರಿಗೆ ಭಾರೀ ನಷ್ಟ ಉಂಟಾಗಿದೆ. ಕೆಲ ದಿನಗಳ ಹಿಂದಷ್ಟೇ ಚೀನಾದ ಡೀಪ್ ಸೀಕ್ AI chat bot ಅಮೆರಿಕದ ಆರ್ಥಿಕತೆಯನ್ನ ಅಲುಗಾಡಿಸಿತ್ತು. ಇದರ ಬೆನ್ನಲ್ಲೇ ಡೊನಾಲ್ಡ್ ಟ್ರಂಪ್ ಚೀನಾದಿಂದ ಆಮದಾಗುವ ಸರಕುಗಳ ಮೇಲೆ 10%ರಷ್ಟು ಸುಂಕವನ್ನ ಏರಿಸಿದ್ರು. ಈಗ ಚೀನಾ ಅಮೆರಿಕಕ್ಕೆ ತಿರುಗೇಟನ್ನ ನೀಡಿದ್ದು ಟ್ರಂಪ್ ಹಾದಿಯನ್ನೇ ಹಿಡಿದಿದೆ. ಇದು ಮುಂದೆ ಎಲ್ಲಿ ಹೋಗಿ ಮುಟ್ಟುತ್ತೆ ಕಾದ್ ನೋಡಬೇಕಿದೆ.